ಬಿಡಲೇಬೇಕು. ಗ್ರಾಮೀಣ ಮಕ್ಕಳಿಗೆ ಸರ್ಕಾರಿ ಬಸ್ ಬಿಡಲೇಬೇಕು.
ವೀಕ್ಷಕರಿಗೆಲ್ಲ ನಮಸ್ಕಾರ. ಈ ನಿಮ್ಮ ಶುಕ್ರದೆಸೆ ನ್ಯೂಸ್ ಅಪ್ಡೇಟ್ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಜಗಳೂರು ಪಟ್ಟಣದಲ್ಲಿ K S R T C bus ಡಿಪೋವನ್ನು ಸ್ಥಾಪನೆ ಮಾಡುವಂತೆ ಜಗಳೂರು ಪಟ್ಟಣದ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ತಾಲೂಕ್ ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿ ಸರ್ಕಾರಕ್ಕೆ ಆಗ್ರಹಿಸಿದ್ದಾರೆ. ಗ್ರಾಮೀಣ ಪ್ರದೇಶದಿಂದ ಶಾಲಾ ಕಾಲೇಜುಗಳಿಗೆ ವಿದ್ಯಾರ್ಥಿಗಳು ಬಸ್ ಇಲ್ಲದೆ ಪರದಾಡುವಂತಾಗಿದೆ. ಶೀಘ್ರವೇ ಕೆಎಸ್ಆರ್ಟಿಸಿ ಬಸ್ ಅನ್ನು ಪ್ರತಿ ಗ್ರಾಮಗಳಿಗೆ ಒದಗಿಸುವಂತೆ ವಿದ್ಯಾರ್ಥಿಗಳು ಕೆಎಸ್ಆರ್ಟಿಸಿ ಅಧಿಕಾರಿಗಳ ಮೇಲೆ ಒತ್ತಡ ಹೇರಿದರು. ಈ ಸಂದರ್ಭದಲ್ಲಿ ಎಸ್ಎಫ್ಐ ವಿದ್ಯಾರ್ಥಿ ಸಂಘಟನೆ ಪದಾಧಿಕಾರಿಗಳಾದ ಅನಂತರಾಜ್, ಮಹಾಲಿಂಗಪ್ಪ, ಮಾದೇಳಿ ಮಂಜುನಾಥ್, ಡಿಎಸ್ಎಸ್ನ ಸಂಚಾಲಕ ಸತೀಶ್ ಮಲೆಮಾಚಿಕೆರೆ, ರೈತ ಸಂಘದ ಕುಮಾರ್, ಪ್ರಗತಿಪರ ಮುಖಂಡ ಆರ್ ಓಬಳೇಶ್, ಅಂಜಿನಪ್ಪ, ಗೌರಿಪುರ ಸತ್ಯಮೂರ್ತಿ ಸೇರಿದಂತೆ ವಿವಿಧ ಪದಾಧಿಕಾರಿಗಳು, ಎಲ್ಲ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಹಾಜರಿದ್ದರು.
ಯಾರನ್ನು ಕೇಳಲಿ, ಎಲ್ಲಿಗೆ ಹೋಗಲಿ? ಯಾರನ್ನು ಕೇಳಲಿ, ಎಲ್ಲಿಗೆ ಹೋಗಲಿ? ಲೇಟ್ ಆಗೋಯ್ತು, ಲೇಟ್ ಆಗೋಯ್ತು, ಕಾಲೇಜಿಗೆ ಲೇಟ್ ಆಗೋಯ್ತು, ಲೇಟ್ ಆಗೋಯ್ತು, ಲೇಟ್ ಆಗೋಯ್ತು.
ಏನು ಸೌಲಭ್ಯಗಳಿಲ್ಲ, ಏನಿಲ್ಲ. ಬಸ್ಸು ಬಿಡ್ಬೇಕಂತ ಎಲ್ಲರೂ ಬಂದು ಹೇಳ್ತಿರ್ತಾರೆ, ಆದ್ರೂ ಯಾರು ಬಿಟ್ಟಿಲ್ಲ. ಆ ಆ ಡಿಪೋ ಆಗ್ಲಿ ಯಾರು ಬಂದಿಲ್ಲ. ಬಂದು ಬರೀ ನಡ್ಕೊಂಡು ಹೋಗ್ಬೇಕು, ನಡ್ಕೊಂಡ್ ಬರ್ಬೇಕು. ಮನೇಲಿ ಬೈಕ್ಗಳು ಇಲ್ಲ, ಏನಿಲ್ಲ. ಅದು ಬೇರೆ ಹೆಣ್ಮಕ್ಳದ್ದು ಬಹಳ ಪ್ರಾಬ್ಲಮ್ ಇದೆ. ಇಷ್ಟೇ ಅಂತ ಡಿಪೋ ಇಂದ ನಮ್ಗೆ ಬಸ್ ಬಿಡ್ಬೇಕಂತ ವಿನಂತಿ. ಆದಷ್ಟು ಬೇಗ ಈ ತಿಂಗಳಲ್ಲಿ ಬೇಕಾಗುತ್ತೆ. ಆದ್ರೆ ಎಷ್ಟು ನಾವು ಬಹಳ ದಿನದಿಂದ ಬಂದ್ ಬಂದ್ ಮಾತಾಡ್ತಿದ್ದಾರೆ, ಯಾರು ಬಿಟ್ಟಿಲ್ಲ, ಯಾರು ಧೈರ್ಯನೂ ಮಾಡಿಲ್ಲ. ಹಾಗಾಗಿ ಎಲ್ಲರೂ ಬಂದು ನಮ್ಗೆ ವಿನಂತಿ ಮಾಡ್ಕೊಂತ ಡಿಪೋ ಇಂದ ಬಂದು ನಮ್ಗೆ ಹೇಳ್ಬೇಕಂತ. ನಮ್ ಬಸ್ಸೇ ಇಲ್ಲ. ಹೇಳ್ಬೇಕಂದ್ರೆ ನಮ್ಗೆ ಬೈಕ್ಗಳು ಇಲ್ಲ, ಏನಿಲ್ಲ. ಹೆಣ್ಮಕ್ಳದ್ದು ಬಹಳ ಪ್ರಾಬ್ಲಮ್ ಇದೆ. ಅಲ್ಲಿಂದ ಅಡ್ಡಾಡಕ್ಕೂ ಆಗ್ತಿಲ್ಲ. ಮೂರ್ ಕಿಲೋಮೀಟರ್ ನಡಿಬೇಕಾಯ್ತು ನಮ್ಮೂರಿಂದ. ಆಟೋಗಳು ಇಲ್ಲ, ಏನಿಲ್ಲ. ದೊಣ್ಣೆಳಗೆ ಮಠ ನಡಿಬೇಕಾಗಿದೆ ಮೂರ್ ಕಿಲೋಮೀಟರ್. ಹಂಗಾಗಿ ಹೆಣ್ಮಕ್ಳು ಬಹಳ ಪ್ರಾಬ್ಲಮ್ ಆಗಿದೆ. ಬಸ್ ಬೇಕಾಗಿ ವಿನಂತಿ. ಡಿಪೋ ಡಿಪೋ ಇಂದ ಬಿಡ್ಬೇಕಾಗಿ ವಿನಂತಿ.
ನಿಮ್ಮ ಹೆಸರು?
ಅರ್ಪಿತಾ ಅಂತ.
ವಿದ್ಯಾರ್ಥಿಗಳು ತಮ್ಮ ಶಾಲಾ ಕಾಲೇಜುಗಳನ್ನು ಬಿಟ್ಟು ಇವತ್ತು ತಾಲೂಕು ಆಡಳಿತ ಕಚೇರಿ, ತಹಶೀಲ್ದಾರ್ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹ ಮಾಡ್ತಿದ್ದಾರೆ. ಅದಕ್ಕೆ ನಮ್ಮ ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿಯು ಬೆಂಬಲಿಸ್ತಿದೆ. ಮುಖ್ಯವಾಗಿ ಅವರು ಇವತ್ತು ಸರ್ಕಾರಿ ಬಸ್ಸುಗಳು ಆ, ಏನು ಗ್ರಾಮೀಣ ಆ, ಮ- ಹಳ್ಳಿಗಳಿಗೆ, ಎಲ್ಲ ಹಳ್ಳಿಗಳಿಗೆ ಹೋಗ್ಬೇಕು, ಬರಬೇಕು. ನಾವು ವಿದ್ಯಾರ್ಥಿಗಳಿಗೆ ತುಂಬಾ ತೊಂದರೆ ಆಗ್ತಿದೆ ಸರ್ಕಾರಿ ಬಸ್ ಇಲ್ಲದ್ದು. ಹಂಗಾಗಿ ಅಂತೇಳಿ ಇವತ್ತು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಕಳೆದ ಹದಿನಾರು ಹದಿನೇಳು ವರ್ಷಗಳಿಂದ ಜಗಳೂರು ತಾಲೂಕಲ್ಲಿ ಬಸ್ ಡಿಪೋ ಆಗಬೇಕು, ಜಗಳೂರು ಗ್ರಾಮೀಣ ಪ್ರದೇಶ ಸಾರಿಗೆ ಬೇಕು ಅಂತೇಳಿ ಏನು ವಿದ್ಯಾರ್ಥಿ ಸಂಘಟನೆ ಹೋರಾಟ ಮಾಡ್ತಿದೆ. ಅವ್ರ ಜೊತೆ ಜೊತೆಗೆ ನಾವು ಭದ್ರಾ ಮೇಲ್ದಂಡೆ ನೀರಾವರಿ ಸಮಿತಿಯವರು ಕೂಡ ಹಲವಾರು ಹೋರಾಟಗಳಲ್ಲಿ ಭಾಗವಹಿಸಿದ್ವಿ. ಮುಖ್ಯವಾಗಿ ಹಳ್ಳಿಗಳಿಗೆ ಗ್ರಾಮೀಣ ಸಾರಿಗೆ ಇಲ್ಲೇ ಇಲ್ಲ. ಜಗಳೂರು ತಾಲೂಕಲ್ಲಿ ಕೇವಲ ಒಂದು ಕೆಲವೇ ಬಸ್ಸುಗಳು ಜಗಳೂರು, ದಾವಣಗೆರೆಗೆ ಓಡಾಡ್ತಿದ್ದಾವೆ. ಆದ್ರೆ ಇಡೀ ಆ ಹಳ್ಳಿಗಳಿಗಂತೂ ಸರ್ಕಾರಿ ಬಸ್ಸೇ ಇಲ್ಲ. ಹಾಗಾಗಿ ಇವತ್ತು ದುಡಿಯುವ ಜನಗಳು, ರೈತರಿಗೆ, ಕಾರ್ಮಿಕರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ, ಅವರು ಬೆಳೆದಂತ ಬೆಳೆಗಳಿಗೆ, ತರಕಾರಿ ಅದು ಇದು ಬೆಳೆದಂತ ಇದಕ್ಕೆ ಸಾರಿಗೆ ಇಲ್ಲ. ಆ ಒಂದು ವಿದ್ಯಾರ್ಥಿಗಳು ಇವತ್ತು ಏನು ಶಾಲಾ ಕಾಲೇಜ್ ಬಿಟ್ಟು ಧರಣಿ ಸತ್ಯಾಗ್ರಹ ಮಾಡ್ತಿದ್ದಾರೆ, ಅವರಿಗೆ ಸಂಪೂರ್ಣ ನಮ್ಮ ಬೆಂಬಲ ಇರುತ್ತೆ. ಆ ಒಂದು ಈ ಒಂದು ಏನು ಆ ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿ ತಿಳಿಸ್ತಾ ಇದೀವಿ. ಓಬಳೇಶ್, ಭದ್ರಾ ಮೇಲ್ದಂಡೆ ನೀರಾವರಿ ಹೋರಾಟ ಸಮಿತಿ.
ಧನ್ಯವಾದಗಳು.
ಬಿಡ್ಲಿಕ್ಕೆ ತುಂಬಾ ಶ್ರಮವನ್ನು ವಹಿಸಿದ್ರು. ಹಾಗಾಗಿ ನಾನೆಲ್ಲ ವಿದ್ಯಾರ್ಥಿಗಳಲ್ಲಿ ಒಂದು ಆ, ವಿನಂತಿಯನ್ನ ಮಾಡೋದು, ತಾವೆಲ್ಲರೂ ಕೂಡ ಎಚ್ಚೆತ್ಕೊಂಡು ಯಾರು ಗಲಾಟೆ ಮಾಡಬಾರ್ದು. ತಾವೆಲ್ಲರೂ.